ಸೊ ಗಿಡ ಮರಗಳಲ್ಲಿ ಎಲೆ ಭಾಗ ಹಸಿರಾಗಿರುತ್ತಲ್ವಾ, ಅದೇ ಎಲೆಯ ಶಕ್ತಿ ನೀವು ಹಸಿರು ಬಣ್ಣದಲ್ಲಿ ನೋಡ್ಬೋದು. ಎಲೆಯ ಗುಣ ಏನು? ಎಲೆಗೆ ಎರಡು ಗುಣ ಇರುತ್ತೆ. ಒಂದು ತಂಪಾಗಿರುತ್ತೆ ಅಲ್ವಾ, ಎರಡನೇದು ಅದು ಚಲನೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಮಂಡಿ ಚಲನೆ ಕಡಿಮೆ ಆಗ್ಬಿಟ್ಟಿರುತ್ತೆ, ಕುಂತ್ರೆ ಎದ್ದಾಳಂಗಿಲ್ಲ, ಎದ್ರ ಕೂತ್ಕೊಳಂಗಿಲ್ಲ. ಆ ಚಲನೆನ ನೀವು ಈ ಗ್ರೀನ್ ಕಲರ್ ಅಲ್ಲಿ ಹುಟ್ಟಾಕ್ಬೋದು. ಆ ಆ ಎಲೆ ಒಳಗಡೆ ನೀರಿನಾಂಶ ಹೇಗಿರುತ್ತೋ ಅದೇ ನೀರಿನಾಂಶ ನಿಮ್ಮ ಮೊಣಕಾಲ್ ಚಿಪ್ಪಲ್ಲಿ ಬರುತ್ತೆ. ಜಸ್ಟ್ ಗ್ರೀನ್ ಕಲರ್ ಹಾಕಿ, ಜಾಸ್ತಿ ದಿನ ಬೇಡ, ಕೇವಲ ಮೂರರಿಂದ ನಾಲ್ಕು ದಿವಸ. ಏನಾಗುತ್ತೆ ಗ್ರೀನ್ ಕಲರ್ ಹಾಕಿದಾಗ? ಅಲ್ಲಿ ಚಲನೆ ಉತ್ಪತ್ತಿಯಾಗಿ ಮತ್ತು ದ್ರವಾಂಶ ಇನ್ಕ್ರೀಸ್ ಆಗುತ್ತೆ. ಜುಲೈ ಟ್ವೆಂಟಿ ಥರ್ಡ್ ನಾವು ಕಲರ್ ಥೆರಪಿ ಬುಕ್ ರಿಲೀಸ್ ಮಾಡಿದ್ವಿ. ಅದು ನೆಕ್ಸ್ಟ್ ಇಂಗ್ಲಿಷ್ ಅಲ್ಲೂ ಬಂತು. ತುಂಬಾ ದಿವಸದಿಂದ ಯಾರೆಲ್ಲ ಬುಕ್ ತಗೊಂಡೋಗಿದ್ದಾರೆ ತುಂಬಾ ಖುಷಿ ಆಗುತ್ತೆ. ಅವ್ರ ಮನೆಯಲ್ಲಿ ಅವರು ತಮ್ಮಿಗಲ್ದೆ ಬೇರೆಯವ್ರಿಗೂ ವಾಸಿ ಮಾಡ್ತಿದ್ದಾರೆ ಅಂತೇಳಿ. ಅಂಡ್ ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಒಂದು ಕೋರ್ಸ್ ಮಾಡಿ ಅಂತ ತುಂಬಾ ನೂರಾರು ರಿಕ್ವೆಸ್ಟ್ ಬಂತು. ಸೊ ಅದನ್ನ ಕನ್ಸಿಡರ್ ಮಾಡ್ಬಿಟ್ಟು ಮುಂದಿನ ತಿಂಗಳು ಹಬ್ಬ ಆದ್ಮೇಲೆ, ದಸರಾ ಆದ್ಮೇಲೆ ಅಕ್ಟೋಬರ್ ಆರನೇ ತಾರೀಕು ಈ ಒಂದು ಕಲರ್ ಥೆರಪಿ ಕನ್ನಡದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ, ವರ್ಕ್ಶಾಪ್. ಇದು ಒನ್ ವೀಕ್ ಇರುತ್ತೆ ಅಂಡ್ ರೆಕಾರ್ಡಿಂಗ್ಸ್ ಒನ್ ಮಂತ್ ಇರುತ್ತೆ. ಸುಮಾರು ಅಪ್ಡೇಟೆಡ್ ಪ್ರೋಟೋಕಾಲ್ಸ್ ನ ನಾವು ಈ ಒಂದು ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಲರ್ ಥೆರಪಿ ಕಲಿಯೋದಕ್ಕೆ ಅವರು ಈ ಕ್ಲಾಸ್ನ ಜಾಯಿನ್ ಆಗ್ಬೋದು, ಸರಿನಾ? ಇನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನಿಮ್ಮ ವೆಲ್ ವಿಷರ್ಸ್ ಯಾರು ಔಷಧಿ ರಹಿತ ಜೀವನನ ನಡೆಸ್ಬೇಕು ಅನ್ಕೊಂಡಿದ್ದೀರೋ ಡೆಫಿನೆಟ್ ಆಗಿ ಅವರೆಲ್ರೂ ಈ ಒಂದು ಕಲರ್ ಥೆರಪಿಗೆ ಜಾಯಿನ್ ಆಗ್ಬೋದು. ಅಕ್ಟೋಬರ್ ಆರನೇ ತಾರೀಕು ಹಬ್ಬ ಮುಗಿಸ್ಕೊಂಡು ಎಲ್ಲ ರಿಲ್ಯಾಕ್ಸ್ ಆಗಿ ನೀವು ಜಾಯಿನ್ ಆಗ್ಬೋದು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಕಲರ್ ಕೊಡಬೇಕು ಅಂತಂದ್ರೆ ನಿಮ್ಗೆ ಈ ಒಂದು ಡಿಸೀಸ್ ಬಗ್ಗೆ ಐಡಿಯಾಸ್ ಇರ್ಬೇಕು. ಅದು ಮಾಡರ್ನ್ ಟರ್ಮಿನಾಲಜಿನಲ್ಲಿ ಅಲ್ಲ, ಹೆಸರುಗಳು ತುಂಬಾ ಚೆನ್ನಾಗಿರ್ತವೆ ಮಾಡರ್ನ್ ಟರ್ಮಿನಾಲಜಿನಲ್ಲಿ, ಬಟ್ ಅದು ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಾಗಿರುತ್ತೆ. ಇವನ್ ತಲೆನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ವರ್ಷಾನುಗಟ್ಲೆ ಜನ ತಗೊಳ್ತಾನೆ ಇರ್ತಾರೆ. ಅದ್ ತಗೋಬಾರ್ದು ಅಂದ್ರೆ ನೀವು ಕಾಯಿಲೆನ ನೋಡೋ ದೃಷ್ಟಿಕೋನ ಬದಲಾಗ್ಬೇಕು. ಕಾಯಿಲೆ ಅಂದ್ರೆ ಏನು, ಅದ್ ಹೇಗ್ ಬರುತ್ತೆ, ಅದನ್ನ ನಾವು ನ್ಯಾಚುರಲ್ ಆಗಿ ಔಷಧರಹಿತವಾಗಿ ನಮ್ಮ ಜೀವನ ಕ್ರಮ ಮತ್ತು ಆಹಾರದಲ್ಲಿ ಏನೆಲ್ಲ ಮಾರ್ಪಾಡು ಮಾಡ್ಕೋಬೇಕು. ಇವತ್ತು ನನಗೆ ಜನ ನೋಡಿದಾಗ ತುಂಬಾ ಆಶ್ಚರ್ಯ ಆಗೋದೇನಂದ್ರೆ, ಏನ್ ತಿನ್ಬೇಕು ಅಂತ ಪರಿಜ್ಞಾನನೇ ಇಲ್ಲ, ಏನ್ ತಿನ್ಬೇಕು ಅಂತ ಪರಿಜ್ಞಾನನೇ ಇಲ್ಲ. ತುಂಬಾ ಆಶ್ಚರ್ಯ ಆಗುತ್ತೆ ನನಗೆ. ಎಲ್ಲಾ ತಿಂತಾರೆ, ಎಲ್ಲಾ ಮಾತ್ರೆ ತಗೋತಾರೆ. ಸೊ ಈ ಒಂದು ಕಲರ್ ಥೆರಪಿನಲ್ಲಿ ನಿಮಗೆ ಸವಿವರವಾಗಿ ಯಾವ ಕಾಯಿಲೆಗೆ ಯಾವ ತರ ಆಹಾರನ ತಗೋಬೇಕು, ಅದರಲ್ಲಿ ಯಾವ ತರ ಗುಣಗಳಿರುತ್ತೆ, ಆ ಡಿಸೀಸ್ ನ ನಾವು ಯಾವ ಸ್ಟೇಜ್ ಅಲ್ಲಿ ಯಾವ ತರ ಯಾವ ಕಲರ್ ಯೂಸ್ ಮಾಡ್ಬೋದು, ಒಂದು ಸಂಪೂರ್ಣವಾದ ವ್ಯವಹಾರ ಇರುತ್ತೆ. ನಿಮ್ಗೆ ಬಯಾಲಜಿ ನಾಲೆಡ್ಜ್ ಇರ್ಬೋದು, ಇಲ್ಲದೆ ಇರ್ಬೋದು, ನೀವು ಓದ್ಕೊಂಡಿರ್ಬೋದು, ಓದಿಲ್ದೆ ಇರ್ಬೋದು, ಅದ್ಯಾವುದು ಬೇಕಾಗಿಲ್ಲ ಈ ಕೋರ್ಸ್ ಅಟೆಂಡ್ ಆಗೋದಕ್ಕೆ. ಒಂದು ಸಾಮಾನ್ಯ ಜ್ಞಾನ ಇದ್ರೆ ಸಾಕು. ವಾತ ಅಂದ್ರೆ ಏನು, ಪಿತ್ತ ಅಂದ್ರೆ ಏನು, ಕಫ ಅಂದ್ರೆ ಏನು, ಕೋಲ್ಡ್ ಅಂದ್ರೆ ಏನು, ಹ್ಯುಮಿಡಿಟಿ. ಸೊ ಸಾಮಾನ್ಯ ಒಂದು ಪಂಚಭೂತಗಳ ಒಂದು ಜ್ಞಾನನ ಇಲ್ಲಿ ಕೊಡ್ತೀವಿ. ಸರ್, ಇದರಿಂದ ಕಾಯಿಲೆ ವಾಸಿ ಆಗ್ಬಿಡುತ್ತಾ? ಎಸ್. ಎಷ್ಟೋ ಜನ ನೀವು ಕ್ಲಿನಿಕಲ್ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲಿ ವಾಸಿ ಆಗದವ್ರೆ ನಮ್ಮ ಹತ್ರ ಬರೋದು. ನೀವು ಆಲ್ರೆಡಿ ಈ ಅನುಭವ ನಿಮ್ಗೂ ಆಗಿರುತ್ತೆ, ನಿಮ್ಗೂ ಅಪಹಾಸ್ಯ ಮಾಡಿರ್ತಾರೆ ಕಲರ್ ಹಚ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂತ. ಬಟ್ ಆ ಕಲರ್ದು ಫ್ರೀಕ್ವೆನ್ಸಿ ತುಂಬಾ ಹೈ ಇರುತ್ತೆ. ಸೊ ನಿಮ್ ಮೊಬೈಲ್ ಫ್ರೀಕ್ವೆನ್ಸಿಗಿಂತ ತೌಸಂಡ್ ಟೈಮ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದನ್ನ ಪರ್ಟಿಕ್ಯುಲರ್ ಒಂದು ಮೆರಿಡಿಯನ್ಸ್ ಇಲ್ಲ ರಿಫ್ಲೆಕ್ಸ್ ಅಲ್ಲಿ ಹಾಕಿದಾಗ ನೀವು ಎಕ್ಸ್ಪೆಕ್ಟೆಡ್ ರಿಸಲ್ಟ್ಸ್ ನ ತಗೋಬಹುದು. ನೋಡಿ, ಯಾವ್ದೋ ಕಲರ್ ಹಾಕ್ತೀನಿ ಏನೋ ಆಗುತ್ತೆ ಅಲ್ಲ, ನಿನ್ಗೆ ಏನಾಗಬೇಕು ಅದನ್ನೇ ಮಾಡ್ತೀವಿ. ತುಂಬಾ ಜನ ಹೇಳ್ತಾರೆ ಮಂಡಿ ಸೌದೋಗ್ಬಿಟ್ಟಿದೆ, ಗ್ಯಾಪ್ ಆಗ್ಬಿಟ್ಟಿದೆ, ಓಕೆ, ಟಕ್ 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 ಅಂತ ಸೌಂಡ್ ಬರುತ್ತೆ ಅಂತ. ಅದರ ಅರ್ಥ ಏನು? ನಿಮ್ಮ ಮೊಣಕಾಲಲ್ಲಿ ಮಂಡಿ ಎರಡು ಚಿಪ್ಪುಗಳ ಮಧ್ಯ ಆ ದ್ರವ ಕಡಿಮೆ ಆಗಿದೆ. ಸೊ ಆ ದ್ರವನ ಹುಟ್ಟಾಕ್ಬೋದು ನಾವು. ನೋಡಿ, ನೀವು ಯಾರಿಗಾದ್ರೂ ಟ್ರೈ ಮಾಡಿ ಇದನ್ನ. ಇದು ಬಲಗಾಲು, ಇದು ಎಡಗಾಲು, ಬಾಡಿ ರಿಫ್ಲೆಕ್ಸಿಂಗ್ ತಗೊಂಡ್ರೆ ನೀವು ಈ ಇದು ಕಾಲಾದಾಗ ಈ ತೊಡೆ ಭಾಗ, ತೊಡೆ ಸಂದು, ಇದು ಮಂಡಿ ಜಾಯಿಂಟು, ಇದು ಆಂಕಲ್ ಜಾಯಿಂಟು. ನೀವು ಗ್ರೀನ್ ಕಲರ್ ಹಾಕಿ ಮೂರೇ ದಿವಸ, ಜಾಸ್ತಿ ದಿವಸ ಬೇಡ. ಯಾರಿಗೆಲ್ಲ ಮಂಡಿ ಟಕ್ ಟಕ್ ಸೌಂಡ್ ಬರುತ್ತೆ, ಓಕೆ, ಎದ್ದಾಡ್ದಾಗ ಕುಂತ್ಕೊಂಡಾಗ ನೋವಿರುತ್ತೆ, ಡಾಕ್ಟರ್ ಹೇಳಿ ಗ್ಯಾಪ್ ಆಗಿದ್ದಾರೆ, ಸರ್ಜರಿ ಮಾಡಿಸ್ಬೇಕಂತ, ಜಸ್ಟ್ ಗ್ರೀನ್ ಕಲರ್ ಹಾಕಿ. ಜಾಸ್ತಿ ದಿನ ಬೇಡ, ಕೇವಲ ಮೂರರಿಂದ ನಾಲ್ಕು ದಿವಸ. ಏನಾಗುತ್ತೆ ಗ್ರೀನ್ ಕಲರ್ ಹಾಕಿದಾಗ? ಅಲ್ಲಿ ಚಲನೆ ಉತ್ಪತ್ತಿಯಾಗಿ ಮತ್ತು ದ್ರವಾಂಶ ಇನ್ಕ್ರೀಸ್ ಆಗುತ್ತೆ. ಯಾಕೆ ಸರ್ ಗ್ರೀನ್ ಆಗ್ಬೇಕು, ಬ್ಲಾಕ್ ಆಗ್ಬಾರ್ದ? ಎಲ್ಲಾ ಕಲರ್ಗೂ ತನ್ನದೇ ಆದ ಒಂದು ವೈವಿಧ್ಯತೆ ಇರುತ್ತೆ, ಅದರದೇ ಆದ ಒಂದು ಶಕ್ತಿ ಇರುತ್ತೆ. ಗ್ರೀನ್ ಯಾಕೆ ಹೇಳಿದೆ ನಿಮ್ಗೆ ಅಂತಂದ್ರೆ, ಗ್ರೀನ್ ಎರಡು ಗುಣ ಇರುತ್ತೆ. ಮನೆ ಬಿಟ್ಟು ಒಂದ್ ನಾಲ್ಕು ಹೆಜ್ಜೆ ಆಚೆ ಹೋಗಿ ಗ್ರೀನ್ ಎಲ್ಲಿ ಕಾಣಿಸುತ್ತೆ ನಿಮ್ಗೆ? ಹಸಿರು ಎಲ್ಲಿ ಕಾಣಿಸುತ್ತೆ ನೋಡಿ. ತುಂಬಾ ಜನ ವಾಕಿಂಗ್ ಮಾಡ್ಕೊಂತ ನಮ್ ಕ್ಲಾಸ್ ಕೇಳ್ತಾ ಇದ್ದಾರೆ ಅಲ್ವಾ? ಅವರೆಲ್ಲ ಗಿಡ ಮರಗಳೆಲ್ಲ ಕಾಣ್ತಾ ಇದೆ. ಸೊ ಗಿಡ ಮರಗಳಲ್ಲಿ ಎಲೆ ಭಾಗ ಹಸಿರಾಗಿರುತ್ತಲ್ವಾ, ಅದೇ ಎಲೆಯ ಶಕ್ತಿ ನೀವು ಹಸಿರು ಬಣ್ಣದಲ್ಲಿ ನೋಡ್ಬೋದು. ಎಲೆಯ ಗುಣ ಏನು? ಎಲೆಗೆ ಎರಡು ಗುಣ ಇರುತ್ತೆ. ಒಂದು ತಂಪಾಗಿರುತ್ತೆ ಅಲ್ವಾ, ಎರಡನೇದು ಅದು ಚಲನೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಮಂಡಿ ಚಲನೆ ಕಡಿಮೆ ಆಗ್ಬಿಟ್ಟಿರುತ್ತೆ, ಕುಂತ್ರೆ ಎದ್ದಾಳಂಗಿಲ್ಲ, ಎದ್ರ ಕೂತ್ಕೊಳಂಗಿಲ್ಲ. ಆ ಚಲನೆನ ನೀವು ಈ ಗ್ರೀನ್ ಕಲರ್ ಅಲ್ಲಿ ಹುಟ್ಟಾಕ್ಬೋದು. ಆ ಆ ಎಲೆ ಒಳಗಡೆ ನೀರಿನ ಅಂಶ ಹೇಗಿರುತ್ತೋ ಅದೇ ನೀರಿನ ಅಂಶ ನಿಮ್ಮ ಮೊಣಕಾಲ್ ಚಿಪ್ಪಲ್ಲಿ ಬರುತ್ತೆ. ಇದೇನು ಊಹೆ ಅಲ್ಲ, ಕತೆ ಅಲ್ಲ, ಇದು ಪ್ರಕೃತಿಯ ವೈದ್ಯಶಾಸ್ತ್ರ. ಯಾವ್ದಿದು? ಪ್ರಕೃತಿಯ ವೈದ್ಯಶಾಸ್ತ್ರ. ನಿಮ್ಗೊಂದು ಹತ್ತೆರಡು ಕಲರ್ಸ್ ಹೇಳ್ಕೊಡ್ತೀನಿ ಈ ಅಕ್ಟೋಬರ್ ಸಿಕ್ಸ್ ಕ್ಲಾಸ್ ಅಲ್ಲಿ. ಪ್ರತಿ ಒಂದು ಕಲರ್ನು ನಾವು ಪ್ರಕೃತಿಯಿಂದ ಪಡೆದಿರೋದೆ. ಪ್ರಕೃತಿನಲ್ಲಿ ಆ ಕಲರ್ ಏನು ಪ್ರಾಮುಖ್ಯತೆ ಇರುತ್ತೆ ಅದನ್ನೇ ನಾವಿಲ್ಲಿ ಹೇಳ್ತೀವಿ. ಯಾರಾದ್ರೂ ಟ್ರೈ ಮಾಡ್ಬೋದು ಗ್ರೀನ್ ಕಲರ್.
ಎರಡು ಗುಣ ಬರುತ್ತೆ. ಒಂದು ಎಲೆ, ಎಲೆನ ಮುಟ್ಟಿ ತಂಪಾಗಿರುತ್ತೆ ಮತ್ತು ಚಲನೆ ಆಗಿರುತ್ತೆ. ಅವೆರಡನ್ನ ಇಲ್ಲಿ ತಗೋಬಹುದು. ಯಾರು ಆಗ್ಬಾರ್ದು? ಆಲ್ರೆಡಿ ಜಾಸ್ತಿ ಚಲನೆ ಇರೋರು ಆಗ್ಬೇಡಿ. ಯಾರಿಗೆ ತಲೆನೋವು ಬಂದಿದೆ, ತಲೆ ಸುತ್ತುತ್ತಾ ಇದೆ, ಬಿ ಪಿ ಜಾಸ್ತಿ ಆಗಿದೆ, ಅವ್ರಿಗೆ ಆಲ್ರೆಡಿ ಚಲನೆ ಜಾಸ್ತಿ ಇದೆ, ಅವ್ರಿಗೆ ಗ್ರೀನ್ ಕಲರ್ ಬಳಸಬಾರ್ದು. ಯಾರಿಗೆ ಮಂದ ಆಗಿರ್ತೀರ, ಚಲನೆ ಕಮ್ಮಿ ಆಗಿರುತ್ತೆ, ಫಾರ್ ಎಕ್ಸಾಂಪಲ್ ತಲೆ ಭಾರ, ಸೈನಸಿಟಿಸ್ ಆಗಿರುತ್ತೆ, ಕಫ ಅಕ್ಯುಮುಲೇಷನ್ ಆಗಿದೆ ಬಾಡಿನಲ್ಲಿ, ಜಸ್ಟ್ ಗ್ರೀನ್ ಹಾಕಿ. ಗ್ರೀನ್ ಹಾಕಿದಾಗ ಆ ಕಫ ಚಲನೆ ತಗೊಂಡು ಆಚೆ ಹೋಗುತ್ತೆ. ತುಂಬಾ ಜನ ನೋಡಿದೀನಿ, ಚೂರ್ ಕಫನ ಆಚೆ ಹಾಕಕ್ ಹತ್ತು ನಿಮಿಷ ಕೆಮ್ತಾರ, ಕವ್ವ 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 ಚೂರ್ ಉಗಿತಾರೆ. ಸಿಂಪಲ್ ಗ್ರೀನ್ ಕಲರ್ ಹಾಕಿ ಲಂಗ್ ರಿಫ್ಲೆಕ್ಸಿಗೆ ಹತ್ತು ನಿಮಿಷ ಕೆಮ್ಮದ್ ಬೇಡ, ಅದೇ ಆಚೆ ಹೋಗುತ್ತೆ. ಯಾಕಾಗಿ? ನೀವು ಚಲನೆನ ಕೊಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾದ ಕಲರ್ಸ್. ಈ ಕಲರ್ ಥೆರಪಿನಲ್ಲಿ ನೀವು ನಿಮ್ಮ ಗಂಭೀರ ಕಾಯಿಲೆಗಳು ಮತ್ತು ಚಿಕ್ಕ ಪುಟ್ಟ ಕಾಯಿಲೆಗಳನ್ನು ವಾಸಿ ಮಾಡ್ಬೋದು.